ವೇದ ಕಾಲದ ಬಗ್ಗೆ ಹೇಳ್ತಾ ಇದ್ದೆ ನಾನು. ನಂತರ 7ನೇ ಶತಮಾನದ ಕಡೆ ಬರೋಣ ನಾವೀಗ. 7ನೇ ಶತಮಾನವನ್ನು ಭೈರಪ್ಪನವರು ಭಾರತದ ಇತಿಹಾಸದ ಪರ್ವಕಾಲ ಅಂತ ಅಂದ್ಕೊಂಡು ಬರೀತಾರೆ. ಸಾರ್ಥದಲ್ಲಿ ಹಾಗೆ ಬರೆದಿದ್ದಿದೆ, ಆವರಣದಲ್ಲಿ ಹಾಗೆ ಬರೆದಿದ್ದಿದೆ. ಪರ್ವಕಾಲ ಹೌದದು. ಅನ್ಯ ಮತ ಚಿಂತನೆಗಳು ಭಾರತಕ್ಕೆ ಬಂದವು, ಭಾರತದ ಚಿಂತನೆಗಳು ಕೆಲವು ಆ ಕಡೆ ಹೋದವು ಅನ್ನೋ ಕಾರಣಕ್ಕೆ ಹಾಗೆ ಇತಿಹಾಸಜ್ಞರು ಬರೆದಿದ್ದು ಇದೆ. ಸರಿನಾ? ಆ ಸಮಯದಲ್ಲಿ ಸನಾತನ ಧರ್ಮದ ಪರವಾಗಿ ಮತ್ತು ಅನ್ಯ ಧರ್ಮಗಳ ಪರವಾಗಿ ಒಂದು ವಾಗ್ವಾದ ಏರ್ಪಡುತ್ತದೆ. ಯಾರ್ಯಾರ ನಡುವೆಯಪ್ಪ? ಆದಿಶಂಕರಾಚಾರ್ಯ ಕೇರಳದವರು, ಕಾಲಡಿಯವರು, ಅವರೊಂದಿಗೆ ಮಂಡನ ಮಿಶ್ರ ಅನ್ನುವಂಥ ರಾಜನ ಮಹಾನ್ ಚಿಂತಕ. ವಿ ಡೊರೆಂಟನ ಪುಟ್ಟ ಪುಸ್ತಕ ಇದೆ, ಸ್ಟೋರಿ ಆಫ್ ಫಿಲಾಸಫಿ ಅಂತ. ಅದರ ಪ್ರಿಫೇಸ್ನಲ್ಲಿ ಬರೀತಾನೆ, any reference to world history without mentioning Shankara and Buddha is intellectually and provincially incomplete ಅಂತ ಬರೀತಾನೆ. ಅಂತ ಮಹಾನ್ ಚಿಂತಕ. ಅವರ ಪುಸ್ತಕಗಳನ್ನು ಮೋಹ ಮುದ್ಗರ, ವಿವೇಕ ಚೂಡಾಮಣಿ, ನಂತರ ಭಾಷ್ಯಗಳು, ಅವರು ಭಗವದ್ಗೀತೆ ಮೇಲೆ ಬರೆದಂಥ ಭಾಷ್ಯಗಳಿದೆ. ನಿಮ್ಮ ಜರ್ಮಿ ಬೆಂಥಮ್ ಹೆಂಗೆ 8-6ನೇ ವರ್ಷಕ್ಕೆಲ್ಲ ಬರೀತಿದ್ದ ಅಂತ ನೀವು ಓದ್ತಿರಲ್ಲ ಇತಿಹಾಸದಲ್ಲಿ, ಇಂಗ್ಲೀಷ್ ಲೀಗಲ್ ಇತಿಹಾಸದಲ್ಲಿ. ಆ ರೀತಿ ಆದಿಶಂಕರರಿದ್ದರು. 32ನೇ ವಯಸ್ಸಿಗೆ ಜೀವನವನ್ನೇ ಮುಗಿಸಿದರು ಅಂತ ಹೇಳ್ತೀವಿ. ಅವ್ರ ನಡುವೆ, ಮಂಡನ ಮಿಶ್ರನ ನಡುವೆ ಚರ್ಚೆ ನಡೀತಾ ಇದೆ. ನನ್ನ ಮತ ಚಿಂತನೆ ಸರಿನೋ, ನಿನ್ನ ಮತ ಚಿಂತನೆ ಸರಿನೋ? ಕಂಡೀಷನ್ ಏನಪ್ಪ? ನಿನ್ನ ಮತ ಚಿಂತನೆ ಸರಿ ಅಂತಾದರೆ ನಾನು ನಿನ್ನ ಮತಕ್ಕೆ ಬರ್ತೀನಿ, ನನ್ನ ಮತ ಚಿಂತನೆ ಸರಿ ಅಂದರೆ ನೀನು ನಮ್ಮ ಮತಕ್ಕೆ ಬರಬಹುದು. ಖಡ್ಗದಿಂದ ಬದಲಾವಣೆ ಇಲ್ಲ, ಸೈನ್ಯವನ್ನು ತೆಗೆದುಕೊಂಡು ಹೋಗಿಲ್ಲ. ಚರ್ಚೆ, ಚರ್ಚೆ, ಚಿಂತನೆ. ಯಾಕಂದರೆ ಚಿಂತನೆಯನ್ನು ಗಂಗೆಗೆ ಹೋಲಿಸಿದ ನಾಡು ನಮ್ಮದು ಅಲ್ವಾ? ಚಿಂತನೆ ಗಂಗಾ ಅಂತ ಕರೀತೆ, ಭಾವಗಂಗಾ ಕರೆದೇವಂತ ಇರ್ಬೋದು. ಕೆಲವು ಸಾರಿ ನಾವು ಅದನ್ನು ಹೇಳಿದ್ದಿದೆ, ಜಿ.ಎಸ್. ಶಿವರುದ್ರನವರು ಹೇಳಿದ್ದಿದೆ, ಬನ್ನಿ ಭಾವಗಳೇ ಬನ್ನಿ ನಮ್ಮೆಡೆಗೆ ಕರೆಯುವೆ ಕೈ ಬೀಸಿ ಅಂತ ಅಂಥದ್ದು ಇದೆ. ಆದರೆ ನಮ್ಮ ದೇಶ ಚಿಂತನೆಯ ದೇಶ.
ಹಾಗಾಗಿ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಮೊದಲನೇ ವಿಧಿಯಲ್ಲಿ India, that is Bharat, is a union of states ಅಂತ ಹೇಳಿದ್ದಾರೆ. ಭಾರತ ಅಂತ ಕರೀತಾರೆ. ಭಾ ಅಂದ್ರೆ ಜ್ಞಾನ, ಚಿಂತನೆ, ಸುಜ್ಞಾನ. ಅದನ್ನು ಎಕ್ವೈರ್ ಮಾಡುವಂಥವರ ನಾಡು, ರಥ ನಿರತರಾದಂಥವರ ನಾಡು. ನಾವೇನು ಯುದ್ಧ ಮಾಡುವಂಥವರ ನಾಡ ಅಲ್ಲ, ಚಿಂತನೆಯನ್ನು ಮಾಡುವಂಥವರ ನಾಡು. ಅನೇಕ ಅನ್ಯ ರಾಷ್ಟ್ರೀಯರು ನಮ್ಮ ದೇಶಕ್ಕೆ ದುರ್ಗಮವಾದಂಥ ಕಾಡುಗಳಿಗೆ ಹೊಕ್ಕೊಂಡು ಬಂದು ವಿದ್ಯೆಯನ್ನು ಪಡೆದು ಹೆಸರನ್ನು ಬದಲಾವಣೆ ಮಾಡಿಕೊಂಡು ತಮ್ಮ ದೇಶಕ್ಕೆ ವಾಪಸ್ ಹೋಗ್ತಾ ಇದ್ರು. ಅಂಥ 13 ಯೂನಿವರ್ಸಿಟಿಯಲ್ಲಿ ನೂರಾರು ಸ್ತ್ರೀಯರು ಲೆಕ್ಚರರ್ಸ್ ಆಗಿದ್ದರು, ಪ್ರೊಫೆಸರ್ಸ್ ಆಗಿದ್ದರು, ಉಪಾಧ್ಯಾಯನಿಯರಾಗಿದ್ದರು, ಮಹನೀಯರಾಗಿದ್ದರು. ಹೌದಾ? ನಂತರ ಆದಿಶಂಕರರ ನಡುವೆ, ಮಂಡನ ಮಿಶ್ರರ ನಡುವೆ ನಡೆದಂಥ ಚರ್ಚೆಯಲ್ಲಿ ಮಂಡನ ಮಿಶ್ರನ ಹೆಂಡತಿ ಉಭಯ ಭಾರತಿನೇ ಜಡ್ಜು. ಈ ರೀತಿ ಅನ್ಯ ಇತಿಹಾಸಗಳಲ್ಲಿ ಇದ್ದದ್ದನ್ನು ತೋರಿಸಿ ನೋಡೋಣ. ನಾನು ನನ್ನ ಮಡದಿ ನಡುವೆ ಕಾಂಪಿಟೇಷನ್ ಆಗ್ತಾ ಇದೆ ಅಥವಾ ಇನ್ನೊಬ್ಬರ ಜೊತೆ ಆಗ್ತಾ ಇದೆ, ಅಲ್ಲಿ ಅವನ ಹೆಂಡತಿನೇ ಜಡ್ಜು. ಎಷ್ಟು ಸ್ತ್ರೀ ಎಷ್ಟು ನಿಷ್ಪಕ್ಷಪಾತಳಾಗಿರ್ಬೇಕು ಅವಳು. ಹಾಗಾಗಿ ನ್ಯಾಯದೇವತೆ ಅಂತ ಕರಿತೇವೆ ನಾವು. ಗ್ರೀಕ್ ಇತಿಹಾಸಕ್ಕೆ ಹೋಗಿ ಪೋರ್ಷಿಯಾ ಸಿಗ್ತಾಳೆ ನಿಮಗೆ. ಪೋರ್ಷಿಯಾ ಯಾರು? ಶೇಕ್ಸ್ಪಿಯರ್ನ ಮರ್ಚೆಂಟ್ ಆಫ್ ವೆನಿಸ್ ಅನ್ನುವಂಥ ಒಂದು ನಾವೆಲ್ಲನ್ನು ನೋಡಿ, ಅಲ್ಲಿ ಸ್ಕೈಲಾರ್ಕಿಗೆ ಅವಳು ಹೇಳ್ತಾ ಇರುವಂಥದ್ದು, ಇಲ್ಲ ನೀವು ದುಡ್ಡು ವಾಪಸ್ ಕೊಡಲಿದ್ರೆ 1 ಪೌಂಡ್ ಫ್ಲೆಶನ್ನು ಕೊಡ್ತೀನಿ ಅನ್ನುವಂಥ ಕರಾರಾಗಿದೆ, ನೀನು ನ್ಯಾಯಾಧೀಶೆ, ಈ ಕರಾರಿಗೆ ತಕ್ಕಂತೆ ನೀವು ಆದೇಶವನ್ನು ಕೊಡಬೇಕು ಅಂತ. ಎಷ್ಟು ಜಾಣೆಯವಳು ಸ್ತ್ರೀಯರು, ಬಹಳ ಜಾಣೆ ಇರ್ತೀರಿ ನೀವು. ಹಾಗಾಗಿ ಈ young girl is a young woman, a young boy is a young boy ಅಂತ ಹೇಳ್ತಾರೆ. A young girl is a young woman ಅಂತ ಅವಳು. ಎ ಯಂಗ್ ಬಾಯ್ ಇವ ಪೆದ್ದು ಪೆದ್ದೇ ಇರ್ತಾನೆ ಅಂತ ಹೇಳುವಂಥದ್ದು. ಅವಳು ಹೇಳ್ತಾಳೆ, ಹಾ ಸ್ಕೈಲಾರ್, ನಿನಗೆ 1 ಪೌಂಡ್ ಫ್ಲೆಶ್ ಬೇಕು ತಾನೇ, ತಗೋ 1 ಪೌಂಡ್ ಫ್ಲೆಶ್. ಆದರೆ ಜೋಕೆ, ಒಂದು ಕಟ್ಟಳೆಯುಂಟು. ಏನು? ಆ 1 ಪೌಂಡ್ ಫ್ಲೆಶನ್ನು ಅವನನ್ನು ಕಟ್ ಮಾಡಿಕೊಂಡು ನಿಂತೋತೀಯಲ್ಲ, ಅವಾಗ ಒಂದೇ ಒಂದು ರಕ್ತದ ಹನಿ ನೆಲಕ್ಕೆ ಬಿತ್ತು ಅಂದರೆ ನಿನ್ನನ್ನು ಕೊಲ್ಲಲಾಗುವುದು. ಎಷ್ಟು ತಲೆ ಓಡಿಸ ನೋಡಿ. ಈ ರೀತಿ ತಲೆ ಓಡಿಸುವಂಥದ್ದು ಸ್ತ್ರೀಯರಿಗೆ ಮಾತ್ರ ಸಾಧ್ಯ.
ಬೇರೆಯವರಿಗೆ ಬರಲ್ಲ ಅದು, ಸ್ತ್ರೀಗೆ ಮಾತ್ರ ಆ ಶಕ್ತಿ. ಹಾಗಾಗಿ ಅನ್ಯ ನಾಗರಿಕತೆಗಳಲ್ಲಿ ಸ್ತ್ರೀ ಎಲ್ಲ ಕಡೆ ಇರುವಂಥ ನ್ಯಾಯಾಧೀಶೆಯರು ಸ್ತ್ರೀಯರು. ಗೊತ್ತಾಯ್ತಾ? ಅಲ್ಲಿ ಉಭಯ ಭಾರತಿ ಹೇಳ್ತಾಳೆ, ಆದಿಶಂಕರರೇ, ನೀವು ನನ್ನ ಗಂಡನೊಂದಿಗೆ ಚರ್ಚೆಯಲ್ಲಿ ಗೆದ್ದಿದ್ದೀರಿ, ನನ್ನ ಗಂಡ ಸೋತಿದ್ದಾನೆ, ಏ ನೀ ಸೋತೀಯ ಈ ಚರ್ಚೆಯಲ್ಲಿ, ಹಾಕು ಆ ಮಾಲೆಯನ್ನು ತೆಗೆದು ಅವರಿಗೆ ಹಾಕಿಬಿಟ್ಟು. ಗಂಡನ ವಿರುದ್ಧ ತೀರ್ಪು ಕೊಟ್ಟಂಥವರು. ಸಾಮಾನ್ಯವಾಗಿ ಹೆಣ್ಮಕ್ಳು ಗಂಡನ ವಿರುದ್ಧ ತೀರ್ಪು ಕೊಡಬೇಕು ಅಂದ್ರೆ ತುದಿಗಾಲ ಮೇಲೆ ನಿಂತಿರ್ತಾರೆ. ಅಲ್ಲಿ ಹಂಗಾಗಿಲ್ಲ. ಅಲ್ಲಿ it was a meritorious judgment, it was a judgment on merits of the matter. ಅದೇ ಮಂಡನ ಮಿಶ್ರ ಶೃಂಗೇರಿಯ ಮೊದಲನೆಯ ಸ್ವಾಮೀಜಿ ಆಗ್ತಾರೆ, ಸ್ವಾಮಿ ಸುರೇಶ್ವರಾನಂದ. ಹೌದಾ? ಸ್ತ್ರೀಗೆ ಯಾವ ಒಂದು ಹಿರಿತನ ಇತ್ತು ನೋಡಿ. ನಂತರ ಬುದ್ಧಿಸಂ ಕಾಲಕ್ಕೆ ಬನ್ನಿ. ಕಳಿಂಗ ವಾರ ಆಗಿ ಹೋಗ್ಬಿಡ್ತು. ಅಶೋಕ ಹೇಳಿಬಿಟ್ಟ, ಕಳಿಂಗ ವಾರ ಆದಮೇಲೆ ರಕ್ತದ ಕೋಡಿ ಹರಿದಿದ್ದನ್ನು ನೋಡಿ ಮನಸ್ಸೆಲ್ಲ ಕರಗಿ ಇನ್ನು ಮೇಲೆ ಯುದ್ಧ ಮಾಡುವ ಹಾಗಿಲ್ಲ, ಹಾಗಾದ್ರೆ ಏನು ಮಾಡಬೇಕು? ಶಾಂತಿ ದೂತರಾಗಿ ನಾವು ಬುದ್ಧಿಸಮ್ಮನ್ನು ಪ್ರಚುರಪಡಿಸಲಿಕ್ಕೆ. ಬುದ್ಧಿಸಮ್ ಏನು ಹೊರಗಿಂದ, ಅದು ನಮ್ಮದೇ ಭಾರತದ್ದು. ಕಪಿಲವಸ್ತುವಿಂದ ಬರೀ ಕಪಿಲವಸ್ತು ಹೊರಗಡೆ ಇತ್ತ, ಇದು ನೇಪಾಳ ನಮ್ಮ ಭಾಗವಾಗಿತ್ತು ಅಲ್ವಾ? ಬುದ್ಧಂ ಶರಣಂ ಗಚ್ಛಾಮಿ. ಯಾರನ್ನ ಕಳಿಸ್ತಾನೆ? ಮಗ ಮಹೇಂದ್ರನನ್ನ ಕಳಿಸ್ತಾನೆ, ಮಗಳು ಸಂಘಮಿತ್ರೆಯನ್ನ ಕಳಿಸ್ತಾನೆ. ಧರ್ಮ ಪ್ರಚಾರಕ್ಕೆ ಯಾರನ್ನ ಕಳಿಸ್ತಾನೆ ನೋಡಿ, ಅವನು ಮಗಳನ್ನ ಕಳಿಸ್ತಾನೆ. ಮಗ ಹೇಳ್ತಾನೆ, ನನ್ಗಿಂತ ಸಂಘಮಿತ್ರೆ ಬಹಳ ಎಫಿಕೇಷಿಯಸ್ ಇದ್ದಾಳೆ ತನ್ನ ಆರ್ಗ್ಯುಮೆಂಟ್ನಲ್ಲಿ, ಇವಳನ್ನೇ ಕಳಿಸಿದ್ರಾತು. ಅಂಥ ದೇಶ ಇದು. ಆ ರೀತಿಯ ಹೆಣ್ಣಿಗೆ ವಿಶೇಷ ಸ್ಥಾನವನ್ನು ಕೊಟ್ಟಂಥ ರಾಷ್ಟ್ರ ಇದು. ಒಂದು ಸ್ವಲ್ಪ ಸೌಂದರ್ಯ ಶಾಸ್ತ್ರದ ಹತ್ರ ಬನ್ನಿ, ಸೌಂದರ್ಯ ಮೀಮಾಂಸೆಗೆ ಬನ್ನಿ. ಓಶೋ, ಭಗವಾನ್ ರಜನೀಶ್ ಬಗ್ಗೆ ನೀವೆಲ್ಲ ಕೇಳಿರ್ತೀರಿ ಅಲ್ವಾ? ಅವನು ಬರೀತಾನೆ, ಭಾರತೀಯ ಸೌಂದರ್ಯ ಮೀಮಾಂಸೆಯಲ್ಲಿ ಸ್ತ್ರೀ ಅಡಗಿ ಕುಳಿತಿದ್ದಾಳೆ.
ಪುರುಷ ಅಲ್ಲ. ಸತ್ಯದಿಂದ ಸೌಂದರ್ಯದತ್ತ ಹೋಗ್ಬೇಕು. ನಾವೇನ್ ಮಾಡಬೇಕು? ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ ಅಲ್ವಾ? ಅಸತೋ ಮಾಂ ಸದ್ಗಮಯ, ತಮಸೋ ಮಾಂ ಜ್ಯೋತಿರ್ಗಮಯ. ಮುಗಿಲಿಲ್ಲ, ಮುಂದಿದೆ. ಸತ್ಯ ಒಂದೇ ಅಲ್ಲ, ಸತ್ಯದಿಂದ ಸೌಂದರ್ಯದತ್ತ ಹೋಗಬೇಕು ಅಂತ ಬರೀತಾರೆ DVG ಅವರು. ಜೀವನದ ಉದ್ದೇಶ ಅಸತ್ಯದಿಂದ ಸತ್ಯ, ಸತ್ಯದಿಂದ ಸೌಂದರ್ಯ, ಸೌಂದರ್ಯದಿಂದ ಶಿವ. ಸತ್ಯಂ ಶಿವಂ ಸುಂದರಂ. ಅಲ್ಲಿ ಯಾರಪ್ಪ ಸೌಂದರ್ಯ ಅಂದರೆ? ಸ್ತ್ರೀನೇ ಅಲ್ವಾ? ಹಾಗಾಗಿ ಭಾರತೀಯ ಸೌಂದರ್ಯ ಕಲ್ಪನೆಯಲ್ಲಿ ಸ್ತ್ರೀ ಅಡಗಿ ಕುಳಿತಿದ್ದಾಳೆ ಅಂತ ಬರೀತಾನೆ ಓಶೋ. ನಿಜ ಅನ್ಸತ್ತೆ ಅದು ನಮಗೆ. ಕೃಷ್ಣನ ಒಂದು ಚಿತ್ರವನ್ನು ನೋಡಿ, ಅವನು ಸ್ತ್ರೀಯಾಗಿ ಕಾಣ್ತಾನೆ. ಹಾಗಾಗಿ ಅವನ ಸುತ್ತಲೂ ಸ್ತ್ರೀಯರು very freely they used to interact with him, ಈ ಸೇಫ್ ಅನ್ನೋ ರೀತಿಯಲ್ಲಿ. ಮೀಸೆ ಇರುವಂಥ ಚಿತ್ರಗಳನ್ನು ನೋಡಿದ ಕ್ಷಣ ನಮಗೆ ಭಯ, ಹೌದಾ? ಹೆಣ್ಣಿನ ಮಡಿಲಲ್ಲಿ ಅವಳೊಬ್ಬ ತಾಯಿ ಸೃಷ್ಟಿಯನ್ನ ಮಾತೆಗೆ ಹೋಲಿಸ್ತೇನೆ. ಶಶಿಕಾಂತ್ ಹೇಳ್ತಾ ಇದ್ದ, ನನ್ನ ಆತ್ಮೀಯ ಸ್ನೇಹಿತ, ಯಾವುದೇ ಅನ್ಯ ಸಂಸ್ಕೃತಿಯಲ್ಲಿ ದೇವರನ್ನ ಮಾತೆಯಾಗಿ, ಮಾತೆಯನ್ನ ದೇವತೆಯಾಗಿ ಕಂಡಿದ್ದು ಇಲ್ಲ ನೋಡಯ್ಯ ಅಂತ ಹೇಳ್ತಾ ಇದ್ದ. ನಿಜ ಅನ್ನಿಸ್ತದೆ. ದೇವರು ತಾಯಿ ಇದ್ದಂಗಪ್ಪ ನಮಗೆ, ತಾಯಿ ದೇವರಿದ್ದಂಗಪ್ಪ ನಮಗೆ, ಇಂಟರ್ಚೇಂಜಬಲ್ ಇದೆ, ಹೌದಾ? ಆದಿಶಂಕರರ ಒಂದು ಮಾತಿದೆ, ಕೆಟ್ಟ ಮಗು ಹುಟ್ಟಬಹುದು, ಕೆಟ್ಟ ತಾಯಿ ಇಲ್ಲ. ಕುಮಾತಾ ನ ಭವತಿ, ಕೆಟ್ಟ ತಾಯಿನೇ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂಥ ಸ್ತ್ರೀ. ಚಾಣಕ್ಯನ ತಾಯಿಯನ್ನ ತಗೊಳ್ಳಿ. ಚಾಣಕ್ಯನಿಗೆ ಎರಡು ರಾಜದಂತಗಳಿತ್ತಂತೆ.
ಅವನಿಗೆ ತಾಯಿ ಕಂಡ್ರೆ ತುಂಬಾ ಪ್ರೀತಿ, ತಾಯಿಗೆ ಅವನು ಕಂಡ್ರೂ ಸಹಿತ ತುಂಬಾ ಪ್ರೀತಿ. ರಾಜದಂತಗಳಿವೆ, ಹಾಗಾಗಿ ಒಂದು ದಿವಸ ರಾಜ ಆಗ್ತಾನೆ ಇವನು. ಆದರೆ ರಾಜ ಆಗಿಬಿಟ್ರೆ ನನ್ನ ಮರೆತು ಬಿಡ್ತಾನಲ್ಲಪ್ಪ ಇವನು ಅಂತ ಚಿಂತೆ ಅವಳಿಗೆ ಒಳಗಡೆ. ಅಮ್ಮ, ಏನು ಚಿಂತೆ ಮಾಡ್ತಾ ಇದೀಯಾ ನೀನು? ಏನಿಲ್ಲ ಮರಿ, ಏನೋ ರಾಜದಂತಗಳಿದೆ, ನಿನಗೆ ಒಳ್ಳೇದಾಗತ್ತೆ ಬಿಡು. ಇಲ್ಲ, ನೀ ಹೇಳಲೇಬೇಕು. ಇಲ್ಲಪ್ಪ, ನೀನು ರಾಜ ಆಗಿಬಿಡ್ತೀಯ, ನಾವಿಬ್ಬರು ಎಷ್ಟೊಂದು ಪ್ರೀತಿಯಿಂದ ಇದ್ದೇವೆ, ನೀ ರಾಜ ಆದಮೇಲೆ ತುಂಬ ಪ್ರಜೆಗಳನ್ನು ಪ್ರೀತಿಸಬೇಕಾಗ್ತದೆ, ಅಲ್ಲಿ ನನಗೆ ಪ್ರೀತಿಯ ಕೊರತೆ ಉಂಟಾಗ್ತದೆ ಅಂತ. ಓ ಆಗ ಸರಿ ಬಿಡು, ಹೊರಗೆ ಹೋಗ್ಬರ್ತೇನೆ ನಾನು ಅಂತ ಹೊರಗೆ ಹೋಗ್ತಾನೆ. ಒಂದು ಬೆಣಚು ಕಲ್ಲು ತಗೊಳ್ತಾನೆ, ತನ್ನ ಕಲ್ಲಿನಿಂದ ಹೊಡೆದು ಎರಡೂ ಹಲ್ಲುಗಳನ್ನು ಮುರ್ಕೊಳ್ತಾನೆ. ಯಾಕಂದ್ರೆ ನಂಗೆ ರಾಜ ಆಗೋದು ಬೇಡ, ನಾನು ಮಗನಿಗೆ ಇಂಥ ತಾಯಿಯ ಪುತ್ರನಾಗಿ ನಾವು ಉಳಿತೀನಿ, ಎಂಥ ತಾಯಿ ಇರಬೇಕು. ಸಿಂಹಾಸನನೇ ಬೇಡ ಅಂದ್ಕೊಂಡು ಕಲ್ಲಿನಿಂದ ಹೊಡೆದು, ಅವಾಗೇನು ನಿಮಗೇನು ಅನಸ್ತೇಷಿಯಾ ಇತ್ತ, ಕಲ್ಲಿನಿಂದ ಎರಡು ಹಲ್ಲನ್ನು ಮುರ್ಕೊಳ್ತಾನೆ ಅವನು. ಯಾಕೆ? ತಾಯಿ ಅಂಥವಳು. ಶಿವಾಜಿಯ ತಾಯಿ ಜೀಜಾಬಾಯಿಯನ್ನು ನೋಡ್ರಿ. ಸಮರ್ಥ ರಾಮದಾಸರು ಹೇಳಿಬಿಟ್ರು, ನೋಡಪ್ಪ, ಭಾರತದ ನಾಗರಿಕತೆ, ಭಾರತೀಯ ಮೌಲ್ಯಗಳು ತುಂಬ ಅಪಾಯದ ಒಡಲಿಗೆ ಒಡ್ಡಲ್ಪಟ್ಟಿವೆ. ಹಾಗಾಗಿ ಒಬ್ಬ ಸದೃಢವಾದಂಥ ಮಗುವನ್ನು ನೀನು ಹೆತ್ತು ಕೊಡಬೇಕು ತಾಯಿ ಅಂತ ಹೇಳಿದರು. ಜೀಜಾಬಾಯಿ ಪ್ರತಿ ದಿವಸ ಒಳ್ಳೆಯ ಭಾವನೆಗಳನ್ನು ಮನಸ್ಸಿನಲ್ಲಿ ಮಾಡಿಕೊಳ್ತಿದ್ಲಂತೆ. ಪ್ರೆಗ್ನೆಂಟ್ ಇದ್ದಾಗ ಒಳ್ಳೆಯ ಖಾದ್ಯಗಳನ್ನು ತಿಂತಿದ್ಲಂತೆ. ಪ್ರತಿ ದಿವಸ ಸಮರ್ಥ ರಾಮದಾಸರು ಬಂದು ಉತ್ಕೃಷ್ಟವಾದಂಥ ಇತಿಹಾಸದ ಕಥೆಗಳನ್ನು, ಮಹಾಭಾರತದ ಕಥೆ ಉಪಾಖ್ಯಾನಗಳನ್ನು, ರಾಮಾಯಣದ ಉಪಾಖ್ಯಾನಗಳನ್ನು, ಭಾಗವತದ ಉಪಾಖ್ಯಾನಗಳನ್ನು ಅವಳಿಗೆ ಶಾಂತವಾಗಿ ಕೂರಿಸಿಕೊಂಡು ಸೂರ್ಯನನ್ನು, ಸಂಜೆಯ ಸೂರ್ಯನನ್ನು ತೋರಿಸ್ತಾ ಹೇಳ್ತಾ ಇದ್ರಂತೆ. ಆವಾಗ ಒಳಗಿರುವಂಥ ಶಿವಾಜಿ ಹ್ಮ್ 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 ಅಂತ ಇದ್ನಂತೆ. ಶಿವಾಜಿಯ ಉಗಮ ಆಯಿತು. ಶಿವಾಜಿಯ ಬಗ್ಗೆ ಯುರೋಪಿಯನ್ ಇತಿಹಾಸಕಾರರು ಬರೆದದ್ದು ನೋಡಿ, ಅದರ ಮೇಲೆ ಉತ್ಕೃಷ್ಟವಾದಂಥ ಒಂದು ಕನ್ನಡದ ಪುಸ್ತಕ ಇದೆ, ಹೋವೆ ಶೇಷಾದ್ರಿಯವರು ಬರೆದಂಥದ್ದು, ಶಿವಪ್ರಭುವಿನ ಯುಗಾವತಾರ, ಯುಗಾವತಾರ ಅಂತ ಉತ್ಕೃಷ್ಟವಾದಂಥ ಒಂದು ಇದು. ಇನ್ನೊಂದು ವಿಶೇಷ ಇದೆ ಅಲ್ಲಿ. ಶಿವಾಜಿ ಶೂದ್ರನ ಕ್ಷತ್ರಿಯನೋ ಅನ್ನುವಂಥ ಪ್ರಶ್ನೆ ಮದ್ರಾಸ್ ಹೈಕೋರ್ಟಿನ ಮುಂದೆ ಎದ್ಬಿಡ್ತದೆ. ನೋಡಿ, ಶಿವಾಜಿ ಇದ್ದಿದ್ದೆ ಯಾವಾಗಪ್ಪ.
ಈ ಮದ್ರಾಸ್ ಹೈಕೋರ್ಟ್ನಲ್ಲಿ 1925ನೇ ಇಸ್ವಿಯಲ್ಲಿ ಈ ಪ್ರಶ್ನೆ ಹೇಳ್ತು. ಏನಾಗಿತ್ತು? ಶಿವಾಜಿ ತಮಿಳುನಾಡಿಗೆ ಹೋಗಿದ್ದ, ತಂಜಾವೂರಿಗೆ ಹೋಗಿದ್ದ, ಅಲ್ಲೊಂದು ಮದುವೆ ಮಾಡಿಕೊಂಡ, ಮಕ್ಕಳಾದವು, ಪ್ರಾಪರ್ಟಿ ಎಲ್ಲ ಇತ್ತು, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮರಿ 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 ಮಕ್ಕಳು. ಪ್ರಾಪರ್ಟಿ ಅಂದಾಕ್ಷಣ ಯುದ್ಧ ಬಿಗಿನ್ ಆಗೇ ಹೋತು. ಹುಟ್ಟುವಾಗ ಅಣ್ತಮ್ಮಂದರು, ಬೆಳೆಯುತ್ತಾ ಭಾಗಾದಿಗಳು. ಕೇಸ್ ಹಾಕೇ ಬಿಟ್ರು. ಏನಂತ? ತಂಜಾವೂರು ಪ್ಯಾಲೇಸ್ನಲ್ಲಿ ನಮ್ಮದು ಒಂದು ಹಿಸ್ಸೆ ಇದೆ. ವಾದ ಏನು? ನಾವು ಶಿವಾಜಿಯ ಮರಿ ಮರಿಗಳು, ಶಿವಾಜಿ ಮಾಡಿದ್ದಾದನ್ನ ನಮ್ಮ ಪಾರ್ಟಿಷನ್ ಕೊಡಬೇಕು. ಅದು ಹೇಗಪ್ಪ? ನೀವು ಕೆಪ್ಟ್ ಮಿಸ್ಟ್ರೆಸ್ ಅಂತ ಅವ್ರದ್ದು. ಶಿವಾಜಿ ಈಗಾಗಲೇ ಹೆಂಡಂದ್ರಿದ್ರು, ನೀನು ಇಲ್ಲಿ ಬಂದ್ಕೊಂಡು ಮಾಡ್ಕೊಂಡಾರೆ ಅದು ರಾಜರ ರೀತಿ ಹೋಯ್ತೈತ್ರಿ. ಅವಾಗ ಒಂದು ಪ್ರಶ್ನೆ ಇರುತ್ತೆ, ಶಿವಾಜಿ ರಾಜ ಹೌದೋ ಅಲ್ಲೋ? ಶಿವಾಜಿ ಶೂದ್ರ ಇದ್ರೆ ಅವ ರಾಜ ಹೆಂಗಾಗ್ತಾನಪ್ಪ ಅನ್ನುವಂಥ ವಾದ. ಮದ್ರಾಸ್ ಹೈಕೋರ್ಟು 1925ನೇ ಇಸ್ವಿಯಲ್ಲಿ ಒಂದು ಉತ್ಕೃಷ್ಟವಾದಂಥ ಒಂದು ತೀರ್ಪನ್ನು ಕೊಟ್ಟು, ಏನಂತ ಕೊಟ್ಟು? ಶೂದ್ರ ಈ ದೇಶದಲ್ಲಿ ಕ್ಷತ್ರಿಯನಾಗಲು ಬರುತ್ತದೆ. ಶೂದ್ರ ಬರೀ ಜಾತಿಯಲ್ಲ, ಅದು ಒಂದು ವರ್ಣ. ಶೂದ್ರ ಬ್ರಾಹ್ಮಣನಾಗಬಹುದು, ಬ್ರಾಹ್ಮಣ ಶೂದ್ರನಾಗಬಹುದು. ಬಹಳ ಒಳ್ಳೆ ಉತ್ಕೃಷ್ಟವಾದಂಥ ಒಂದು ತೀರ್ಪದು. ಓದಬೇಕು. ಇಬ್ಬರು ಇಂಗ್ಲಿಷ್ ನ್ಯಾಯಾಧೀಶರು ಕೊಟ್ಟಂಥ ತೀರ್ಪು. ಸರ್ ಅಲ್ಲಾದಿ ಕೃಷ್ಣಸ್ವಾಮಿ ಅಯ್ಯರ್ ಅನ್ನುವಂಥ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಲ್ಲಿರುವಂಥ ನಮ್ಮ ಡ್ರಾಫ್ಟಿಂಗ್ ಕಮಿಟಿ ಮೆಂಬರ್ 7 ಜನರಲ್ಲಿ ಅವರು ಒಬ್ಬರು, ಅವರು ಅದನ್ನು ಆರ್ಗ್ಯುಮೆಂಟ್ ಮಾಡಿದ್ದಾರೆ. ಒಂದ್ಸರಿ ಲಾಯರ್ಸು ನೀವೆಲ್ಲ ಒಂದ್ಸರಿ ಓದ್ಕೊಳ್ಳಿ.